ಹಾಯ್ ಹಲೋ ಫ್ರೆಂಡ್ಸ್, ನಾನು ನಿಮ್ಮ ಸಿಂಪಲ್ ಶಿವು ಮಾತಾಡ್ತಾ ಇರೋದು. ಇವತ್ತು ನಾನು Maddy ಚಿತ್ರದ ಬಗ್ಗೆ ಮಾತಾಡಬೇಕು ಅಂತ ಬಂದೆ. Maddy ಚಿತ್ರದ ಹೀರೋ ನಮ್ಮ Dhanush kumar ಸರ್, ಅಂದರೆ ಹೊಸ ಹೊಸ ನಟ ಇವರು. Dhanush kumar ಸರ್ ಅವರು ನನಗೆ 3 ವರ್ಷದಿಂದ ಪರಿಚಯ. ತುಂಬ ಸಿಂಪಲ್ಲು, ಯಾವಾಗಲೂ ನಗು ಮುಖ, ಮತ್ತು ಎಲ್ಲರ ಜೊತೆಯೂ ಚೆನ್ನಾಗಿ ಮಾತಾಡ್ತಾರೆ, ಬೆರೀತಾರೆ. ಮತ್ತು ಇತ್ತೀಚೆಗಷ್ಟೇ Maddy ಚಿತ್ರದ ಒಂದು ಹೀರೋ ಲಾಂಚ್ ಪ್ರೋಗ್ರಾಮ್ಗೆ ಹೋಗಿದ್ದೆ. ತುಂಬ ಅದ್ಧೂರಿಯಾಗಿ ಆ ಪ್ರೋಗ್ರಾಮ್ ಮೂಡಿ ಬಂದಿತ್ತು. ಅದರಲ್ಲಿ Umapathi Gowda sir, Chetan Kumar sir, Mahesh sir, director Nagabhushan sir ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ರು ಹೊಸ ಹೀರೋಗೆ. ಹಾಗೆ ನಾವು ಕೂಡ ಫ್ರೆಂಡ್ಸ್, ಕನ್ನಡ ಚಿತ್ರರಂಗಕ್ಕೆ ಒಬ್ಬ ಹೊಸ ಹೀರೋ ಆಗಮನವಾಗಿದೆ. ಹಾಗಾಗಿ ನಾವು ಕೂಡ ಅವ್ರನ್ನ ಸಪೋರ್ಟ್ ಮಾಡೋಣ, ಅವರಿಗೆ ಒಂದು ಬೆಂಬಲವನ್ನು ನೀಡೋಣ, ಬೆಳೆಸೋಣ. Dhanush kumar ಸರ್ ಅವರ ಒಂದು Maddy ಚಿತ್ರದ ಹಾಡು ಈಗಾಗಲೇ ಬಿಡುಗಡೆ ಆಗಿದೆ. ದಯವಿಟ್ಟು ನೋಡಿ, ಶೇರ್ ಮಾಡಿ. ಮತ್ತು ಅವರ ಹಾಡಲ್ಲಿ ತುಂಬ ಚೆನ್ನಾಗಿ ಡ್ಯಾನ್ಸ್ ಆಗಲಿ, ಫೈಟ್ ಆಗಲಿ ತುಂಬ ಚೆನ್ನಾಗಿ ಆ್ಯಕ್ಟಿಂಗ್ ಮಾಡಿದ್ದಾರೆ. ಸೊ ನಾನು ನನ್ನ ಯೂಟ್ಯೂಬ್ ಚಾನಲ್ ಮುಖಾಂತರ ಅವರಿಗೆ ಆಲ್ the best ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗೆ Dhanush kumar ಸರ್ಗೆ ಇನ್ನೂ ಒಳ್ಳೊಳ್ಳೆ ಅವಕಾಶಗಳು ಬರಲಿ ಅಂತ ನಾನು ಕೇಳ್ಕೊತೀನಿ. ನಮಸ್ತೆ, ಜೈ ಅಪ್ಪು ಸರ್, ಜೈ ಕರ್ನಾಟಕ ಮಾತೆ.
ಎಲ್ರಿಗೂ ನಮಸ್ಕಾರ. ಇವತ್ತು ನಮ್ಮ ಧನುಷ್ ಕುಮಾರ್ದು ಸಿನಿಮಾ ಪ್ರೋಮೋ ಸಾಂಗ್ ಇವತ್ತು ಲಾಂಚ್ ಆಗಿದೆ. ಬಹಳ ಖುಷಿ ಆಯಿತು. ಈ ಕಾರ್ಯಕ್ರಮಕ್ಕೆ ನಮ್ಮ ನೆಚ್ಚಿನ ಗ್ಯಾರಂಟಿಗಳ ಅಧ್ಯಕ್ಷರಾದ ರೇವಣ್ಣ ಸರ್ ಬಂದಿದ್ದಾರೆ. ಬಹಳ ಖುಷಿ ಆಗ್ತದೆ. ಯಾಕಂದ್ರೆ ಯಾಕೆ ರೇವಣ್ಣ ಸರ್ ಬಗ್ಗೆ ಬಹಳ ಗೌರವ ಅಂದ್ರೆ, ನಮ್ಮ ಕ್ವಾರಿಗಳಿದಾವಲ್ಲ, ನಿಲ್ಲಿಸ್ಬೇಕು ಅಂತ ಆ ಕಾಲದಲ್ಲಿ ಬಹಳ ಹೋರಾಟ ಮಾಡ್ತಾರೆ. ಅವತ್ತು ರೇವಣ್ಣ ಸರ್ ಹೇಳ್ತಾರೆ, ತಿನ್ನೋ ಅನ್ನಕ್ಕೆ ಮಣ್ಣು ಹಾಕ್ಬಿಡಿ, ಯಾರೋ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ರೆ ಉದ್ಯೋಗ ಸೃಷ್ಟಿ ಆಗ್ತದೆ, ಅವ್ರಿಗೆ ಯಾರಿಗೂ ತೊಂದರೆ ಕೊಡಬಾರ್ದು ಅಂತ ಆದೇಶ ಮಾಡಿ ಇವತ್ತೇನಾದ್ರೂ ನಾವು ಕ್ರಷರ್ ಉದ್ಯಮದಿಂದ ಒಂದಷ್ಟು ಸಾವಿರ ಜನ ಬದುಕ್ತಾ ಇದೀವಿ ಅಂದ್ರೆ ಅದ್ರ ಕೊಡುಗೆ ರೇವಣ್ಣ ಸರ್. ಅದಾದ್ಮೇಲೆ ನಮ್ಮ ಗೆಳೆಯ ಚೇತನ್ ಕುಮಾರ್ ಅವರು ಎಕ್ಸ್ಪೆನ್ಸಿವ್ ಸಿಂಗರ್ ಆಗಿ ಈ ಸಿನಿಮಾ ಮುಖಾಂತರ ಒಂದು ಜನಗಳಿಗೆ ಅವ್ರಿಗೆ ಮಲ್ಟಿ ಟಾಸ್ಕಿಂಗ್ ಮಾಡೋಕ್ಕೆ ಗೊತ್ತು, ಮತ್ತೆ ಒಬ್ಬ ಸಿಂಗರ್ ಆಗಿ ನಾನು ಪ್ರೂವ್ ಮಾಡ್ಕೋತೀನಿ ಅಂತೇಳಿ ಅವರು ಒಬ್ಬ ಸಿಂಗರ್ ಆಗಿ ಪ್ರೂವ್ ಮಾಡ್ಕೊಂಡಿದ್ದಾರೆ. ಮ್ಯೂಸಿಕ್ ಡೈರೆಕ್ಟರ್ ಐಡಿಯಾ ಸರ್, ಇದೇ ತರ ಇನೋವೇಷನ್ಸ್, ಇದೇ ತರ ಅವಕಾಶಗಳು ಇನ್ನೂ ಒಳ್ಳೊಳ್ಳೆ ಲಿರಿಕ್ಸಿಸ್ಟ್ಗೆ ಕೊಡಿ ಅಂತ ನಾನು ಕೇಳ್ಕೊತೀನಿ. ಆಮೇಲೆ ನಮಗೆ ಸಾಂಗ್ಸ್ ಬಹಳ ಇಷ್ಟ ಆಯ್ತು ಸರ್. ಯಾಕೆ ಆ ಸಾಂಗ್ ನಮಗೆ Dhanush kumar ಲಾಂಚ್ ಆಗಕ್ಕೆ ಒಂದು ಒಳ್ಳೆ ಅಪ್ಲಿಫ್ಟ್ ಮತ್ತೆ ಒಂದು ಒಳ್ಳೆ ಕ್ಯಾಚಿ ಟ್ಯೂನ್ ಅಂತ ನಾನು ಭಾವಿಸ್ತೀನಿ. ಅದೇ ರೀತಿ ನಮ್ಮ ಡೈರೆಕ್ಟ್ರು, ಆಲ್ the best director Nagabhushan ನಮ್ಮ ಡೈರೆಕ್ಟ್ರು. ಅದೇ ರೀತಿ ಸರಸ್ವತಿ ಆರ್ ನಾಗೇಶ್ ಅಂತ ಹೇಳಿ ಪ್ರೊಡ್ಯೂಸರ್, ಅವ್ರಿಗೂ ಆಲ್ the best. ಒಂದು ಸಿನಿಮಾ ತಯಾರಾಗಬೇಕಾದ್ರೆ ಬಹಳಷ್ಟು ಜನ ಕಷ್ಟಪಡ್ತಾರೆ. ರೈತರುಗಳು ಬೆಳೆಯುವಂಥ ಅನ್ನ ಕೂಡ ಪ್ರತಿದಿನ ಒಂದು ಸೆಟ್ಟಲ್ಲಿ ಕಡಿಮೆ ಅಂದ್ರೆ ಒಂದು 100ರಿಂದ 150 ಜನ, ಚಿಕ್ಕ ಸಿನಿಮಾ ಅಂದ್ರೆ, ದೊಡ್ಡ ಸಿನಿಮಾ ಅಂದ್ರೆ ಸುಮಾರು ಒಂದು 300ರಿಂದ 400 ಜನ ಅನ್ನ ತಿಂತಾರೆ. ಅದು ಒಂದು ಹೊತ್ತಿಗೆ. ಸುಮಾರು 4 ಹೊತ್ತು ಅಂತ ನಾವು ಲೆಕ್ಕ ಹಾಕೊಂಡ್ರು ಸುಮಾರು 1000ರಿಂದ 1200 ಜನಕ್ಕೆ ಒಂದು ಸಿನಿಮಾ ಊಟ ಹಾಕುತ್ತೆ ಅಂದ್ರೆ ಅರ್ಥ ಮಾಡ್ಕೊಳ್ಳಿ. ಸಿನಿಮಾ ಶೋಕಿ ಅಲ್ಲ, ಸಿನಿಮಾ ಒಂದು ಉದ್ಯಮ, ಸಿನಿಮಾ ಒಂದು ಫ್ಯಾಕ್ಟ್ರಿ. ಯಾಕಂದ್ರೆ ಅವಾಗಲೇ ಮೇಡಮ್ ಹೇಳ್ತಾ ಇದ್ರು ಮಾಡಿರೋ ಸಿನಿಮಾ ಎಲ್ಲ ಹಿಟ್ಟಾಯ್ತು ಅಂತ. ಯಾಕೆ ಹಿಟ್ಟಾಯ್ತು ಅಂದ್ರೆ ನಾವು ತಿನ್ನೋ ಜಾಗನ ಅಥವಾ ಬೇರೆ ದೇಶದಿಂದ ಬಂದು ನಮ್ಮಲ್ಲಿ ನಾನು ಭಾರತೀಯ ಅಂತ ಹೆಮ್ಮೆಯಿಂದ ಹೇಳ್ಕೊತಾರೆ. ಅಂಥದ್ರಲ್ಲಿ ನಮ್ಮ ಕನ್ನಡ ನಾಡಿನಲ್ಲಿ ಹುಟ್ಟಿರುವಂತ ನಮ್ಮ ಧನುಷ್ಗೆ ನಿಮ್ಮೆಲ್ಲರ ಆಶೀರ್ವಾದ ಇರಲಿ ಅಂತ ನಾನು ಕೇಳ್ಕೊತೀನಿ. ಇನ್ನು ಸಿನಿಮಾಗಳು ಹೆಚ್ಚೆಚ್ಚು ಸಿನಿಮಾಗಳು ಬರಲಿ. ಜನ ಥಿಯೇಟರ್ಗೆ ಬರ್ತಾ ಇಲ್ಲ ಅನ್ನೋದಕ್ಕಿಂತ ಹೆಚ್ಚಾಗಿ ಸೀಸನ್ ಅಲ್ಲ ಇದು. ಸೊ ಇನ್ನೇನು ಸೀಸನ್ ಸ್ಟಾರ್ಟ್ ಆಗ್ತದೆ, ಖಂಡಿತವಾಗ್ಲೂ ಜನ ಥಿಯೇಟರ್ಗೆ ಬಂದೇ ಬರ್ತಾರೆ. ಯಾರು ಹೋಪ್ಸ್ ಕಳ್ಕೊಳ್ಳೋದು ಬೇಡ. ಒಳ್ಳೆ ಸಿನಿಮಾ ಅಂತ ಜನ ತೀರ್ಮಾನ ಮಾಡ್ಬೇಕಾಗ್ತದೆ. ಯಾರೋ ಗಾಂಧಿನಗರದಲ್ಲಿ ಒಂದು 4 ಜನ ತೀರ್ಮಾನ ಮಾಡೋದಲ್ಲ, ಜನ ತೀರ್ಮಾನ ಮಾಡ್ತಾರೆ. ನಿಮ್ಮ ಎಫರ್ಟ್ಸ್ ಇರಲಿ ಸತತವಾಗಿ. ನಿಮ್ಮ ಪ್ರಮೋಷನ್ ನನ್ಗೆ ನಿಜವಾಗ್ಲೂ ಬಹಳ ಖುಷಿ ಆಯಿತು. ಯಾಕಂದ್ರೆ ಈ ಥರದ ಸಾಂಗ್ಸ್ ಎಲ್ಲ ನನಗೆ ಬಹಳ ಇಷ್ಟ ಆಗ್ತದೆ. ಈ ಥರದ ಸಾಂಗ್ಸ್ ಕೊಟ್ಟಿದ್ರೆ ಅಂದ್ರೆ ಜನಕ್ಕೆ ಇದೆಲ್ಲ ಒಂದು ಫಸ್ಟ್ ಇನ್ವಿಟೇಷನ್ ಇದ್ದಂಗೆ. ನನಗಾಗ್ಲೇ ಹೇಳಿದ್ದೆ, there is no business like show business ಅಂತ. ಸೊ ಈ ಸಾಂಗ್ ಒಂಥರ ಶೋ ಸ್ಟಾಪರ್ ಆಗಿ ನಿಲ್ತದೆ ಅಂತ ನಾನು ಅನ್ಕೊಂಡಿದ್ದೀನಿ. All the best team. Yes.
Thank you so much sir, thank you. ದಯವಿಟ್ಟು ಕೂತ್ಕೊಳ್ಳಿ.
ಎಲ್ಲರೂ ಕೂಡ ನಮಸ್ಕಾರ. ಬಹಳ ಖುಷಿ ಅನ್ಸುತ್ತೆ ಈ ವೇದಿಕೆ ಮೇಲೆ ನಿಂತು ಮಾತಾಡಕ್ಕೆ. ಯಾಕಂತಂದ್ರೆ ಮೊದಲನೇದಾಗಿ ಧನು ಅವರು ಆಗ್ಲೇ ದೀಪಣ್ಣ ಹೇಳ್ದಂಗೆ ಪಮ್ಮಿ ಅಂತ ಹೇಳಿದ್ರೇನೆ ನಮ್ಗೆ ಇನ್ನ ಖುಷಿ ಅನ್ಸುತ್ತೆ. ಯಾಕಂದ್ರೆ 10 ವರ್ಷದ ಸ್ನೇಹಿತ, ನನ್ನ ಒಂದು ಜರ್ನಿ ಸ್ಟಾರ್ಟ್ ಆದಾಗಿಂದ ನೋಡಿರೋಂಥ ಒಬ್ಬ ಗೆಳೆಯ. ಯೂಶ್ವಲ್ ಆಗಿ ಎಲ್ಲರೂ ಕನ್ಸಿರುತ್ತೆ, ಅಂದ್ರೆ ನಾನು ಆಕ್ಟ್ ಮಾಡ್ಬೇಕು, ಅಭಿನಯಿಸ್ಬೇಕು, ಅಂಡ್ ನಾಯಕ ನಟರಾಗಿ ತೆರೆ ಮೇಲೆ ಬರ್ಬೇಕನ್ನೋದಿರುತ್ತೆ. ಬಹಳಷ್ಟು ಜನ ಇಷ್ಟಪಟ್ಟು ನಾಯಕ ನಟರಾಗ್ತಾರೆ. ಆದ್ರೆ ಕೆಲವೊಬ್ರು ಅಂದ್ರೆ ತುಂಬಾ ಜನ ಇಷ್ಟಪಟ್ಟು ಆಸೆ ಆಸಕ್ತಿ ಎರಡನ್ನೂ ಇಟ್ಕೊಂಡು ನಾಯಕರಾಗ್ಬೇಕು ಅಂತ ಬರ್ತಾರೆ. ಆದ್ರೆ ಕೆಲವೊಬ್ರು ಸಿದ್ಧತೆಗಳನ್ನ ಮಾಡ್ಕೊಂಡು ಬರ್ತಾರೆ. ಅದು ಕೆಲವೊಬ್ರು ಮಾತ್ರನೇ ಆ ಸಿದ್ಧತೆಗಳನ್ನ ಮಾಡ್ಕೊಂಡ್ ಬರ್ತಾರೆ. ಅಂತ ಒಂದು ಸಾಲಿನಲ್ಲಿ ಧನುಷ್ ಅವರು ಸೇರ್ತಾರೆ ಅಂತ ಹೇಳಿದ್ರೆ ತಪ್ಪಾಗಲ್ಲ. ಯಾಕಂತಂದ್ರೆ ಒಂದು 4 ವರ್ಷದಿಂದನೂ ಕೂಡ ಸಿಕ್ಕದಾಗೆಲ್ಲ ಸಿನಿಮಾ ಮಾಡ್ತೀನಿ, ನಾನು ಪ್ರಿಪೇರ್ ಆಗ್ತಾ ಇದ್ದೀನಿ. ಆಲ್ರೆಡಿ ನಿರ್ದೇಶಕರ ಜೊತೆ ಒಂದು 3.5 ವರ್ಷದ ಒಂದು ಜರ್ನಿ ಅಂತಾನೆ ಅನ್ಬೋದು. ಬಹಳ ಖುಷಿ ಅನ್ಸುತ್ತೆ ಈ ಒಂದು ವೇದಿಕೆಯಲ್ಲಿ, ಈ ತೆರೆ ಮೇಲೆ ಆ ಒಂದು ಸಾಂಗ್ ನೋಡಕ್ಕೆ ಒಂದು ಸ್ವಾಗ್ ಇದೆ. ಯೂಶುವಲ್ ಆಗಿ ನಾವು ಅಂತ ಇರ್ತೀವಿ, ನಾಯಕ ನಟರು ಅಂದಾಗ ನಡ್ಕೊ ಬಂದ್ರೆ ಒಂದು ಸ್ವಾಗ್ ಇರ್ಬೇಕು, ಒಂದು ಸ್ಟೈಲ್ ಇರ್ಬೇಕು ಅಂತ, ಅವೆಲ್ಲ ಕಾಣಿಸ್ತಾ ಇದೆ. ಅಂಡ್ ಯಾವತ್ತೂ ಕೂಡ ಕನ್ನಡಿಗರು ಒಂದು ಒಳ್ಳೆ ವಿಷಯ ಇದ್ರೆ, ಒಂದು ಒಳ್ಳೆ ವಿಚಾರ ಇದ್ರೆ, ಅಥವಾ ಎಲ್ಲಿ ಒಂದು ಶ್ರದ್ಧೆ, ಒಂದು ಭಯ ಭಕ್ತಿ ಇರುತ್ತೆ, ಅಲ್ಲಿ ಯಾವತ್ತೂ ಕೂಡ ಗೆಲುವನ್ನ ಕೊಟ್ಟಿದ್ದಾರೆ. ಖಂಡಿತ ನನ್ನ ಕಡೆಯಿಂದ ಈ ಎಂಟೈರ್ ಟೀಮ್ಗೆ ಶುಭವಾಗ್ಲಿ ಅಂತ ಕೇಳ್ಕೊಂತೀನಿ. ಇನ್ನು ನಾಗಭೂಷಣ್ ಅವ್ರ ಬಗ್ಗೆ ಮಾತಾಡ್ಬೇಕು. ತುಂಬಾ ವರ್ಷ ನಾನು ನೋಡ್ದಂಗೆನೆ ಸಹಾಯಕ ನಿರ್ದೇಶಕರಾಗಿ ಬಹಳಷ್ಟು ಸಿನಿಮಾಗಳ ಕೆಲಸ ಮಾಡಿದ್ದಾರೆ. ಅಂಡ್ ಒಂದು ವಾರ ಸತತವಾಗಿ ನಂಗೆ ಫೋನ್ ಮಾಡ್ತಾನೆ ಇದ್ರು, ಬರ್ತೀನಿ ಬರ್ತೀನಿ ಬರ್ತೀನಿ, ಒಂಚೂರು ಅರ್ಜೆಂಟ್ ಮಾತಾಡ್ಬೇಕಂತ. ಒಂದಿನ ಬಂದ ತಕ್ಷಣ ಸರ್ಪ್ರೈಸ್ ಕೊಟ್ಬಿಟ್ರು, ನಾನು ಡೈರೆಕ್ಟ್ ಮಾಡ್ತಾ ಇದೀನಿ, ಡೈರೆಕ್ಷನ್ ಶುರು ಮಾಡ್ಬೇಕಂತ ಅನ್ಕೊಂಡಿದೀನಿ ಅಂತ. ಅಂಡ್ ಹೀರೋ ಯಾರು ಅಂತ ಕೇಳಿದೆ, ಅಂದ್ರೆ ಯಾರಿಗೆ ನಿರ್ದೇಶನ ಮಾಡ್ತಿದ್ದೀರಾ ಅಂತ. ಹೆಸರು ಹೇಳಿದ್ರು, ನಂಗೆ ಸಡನ್ ಕನ್ಫ್ಯೂಸ್ ಆಗ್ಬಿಡ್ತು, ಗೊತ್ತಾಗ್ಲಿಲ್ಲ. ಆಮೇಲೆ ಯಾರು ನಮ್ಮ ಪಮ್ಮಿನ ಅಂತಂದೆ. ಆಮೇಲೆ ಇವರು ಸಾಹೇಬ್ರು ಒಂದು ಹಾಫ್ ಅನ್ ಅವರ್ ಬಿಟ್ಕೊಂಡ್ ಬಂದ್ರು, ಸರ್ಪ್ರೈಸ್ ಕೊಟ್ರು, ಒಂದು ಸಾಂಗ್ ಬರ್ಕೊಡಿ ಅಂತ ಹೇಳಿದ್ರು. ನಾನು ಯಾವಾಗ್ಲೂ ಅಷ್ಟೇ, ನಾನು ಯಾವಾಗ್ಲೂ ಕೂಡ ಸಾಂಗ್ ಬರಿಬೇಕು ಅಂದಾಗ ಅದು ಯಾರದೇ ಆಗಿರ್ಲಿ, ನಾಯಕ ನಟರು ಹೊಸಬ್ರಿರ್ಲಿ ಅಥವಾ ಸ್ಟಾರ್ಸ್ ಇರ್ಲಿ, ನನಗೆ ಬಹಳ ಖುಷಿ ಅನ್ಸುತ್ತೆ ಬರವಣಿಗೆ ಅನ್ನೋದು. ಅಂಡ್ ನಾನು ನನಗೆ ತೃಪ್ತಿ ಆಗಟ್ಟನು ಬರೀತಾನೆ ಇರ್ತೀನಿ. ಬಹುಶಃ ಒಂದು 6ನೇ ವರ್ಷನ್ ಬರೆದು ಎಲ್ಲ ಧರ್ಮವೀರ್ ಸರ್ ಫೋನ್ ಮಾಡ್ತಾರೆ, ನಾನು ಈ ಸಿನಿಮಾ ಮ್ಯೂಸಿಕ್ ಮಾಡ್ತಾ ಇದೀನಿ ಅಂತ. ಬಹಳ ಖುಷಿ ಅನ್ಸುತ್ತೆ, ಯಾಕಂದ್ರೆ ಧರ್ಮವೀರ್ ಸರ್ ಜೊತೆ ನಾನು ಬಹಳಷ್ಟು ಹಿಟ್ ಹಾಡುಗಳಿದೆ. ಎಸ್ಪೆಷಲಿ ಚಿರುವಣ್ಣ ನೋಡಿದ ತಕ್ಷಣ ನೆನಪಾಯ್ತು, ಶಾನೆ ಟಾಪಗೋಳೆ ಸಾಂಗ್ ಇದೆ. ಅಂಡ್ ವರ್ಕ್ ಮಾಡಕ್ ಬಹಳ ಖುಷಿ ಅನ್ನಿಸ್ತು. ಸಾಂಗ್ ಎಲ್ಲ ಬರೆದ್ವಿ, ಸುಮ್ಮನೆ ಸಡನ್ ಆಗಿ ಸ್ಟುಡಿಯೋಗೆ ಬನ್ನಿ ಅಂದ್ರು. ನೋಡಿದ್ರೆ ಇದೊಂದು ಟ್ರ್ಯಾಕ್ ಆಡ್ಬಿಡಿ ಅಂತಂದ್ರು. ನನಗೂ ಸರ್ಪ್ರೈಸ್, ನಿಮಗೆಲ್ಲ ಏನ್ ಸರ್ಪ್ರೈಸ್ ನೋಡ್ತಾ ಇದ್ದೀರಾ, ನನ್ನ ಟ್ರ್ಯಾಕ್ ಆಡ್ಸಿದ್ದಷ್ಟೇ, ನೋಡಿದ್ರೆ ಅದನ್ನೇ ಇಟ್ಬಿಟ್ಟಿದ್ದಾರೆ ಇಲ್ಲಿ ಸಾಂಗು. ಅಂಡ್ ತುಂಬಾ ಜನ ಸಿಂಗರ್ಸ್ ಬೇಜಾರ್ ಮಾಡ್ಕೋತಾರೆ, ದಯವಿಟ್ಟು ನಾನು ಆ ಒಂದು ಸಿಂಗಿಂಗ್ ಆ ಒಂದು ಕ್ಷೇತ್ರಕ್ಕೆ ಬರಲ್ಲ.
ಗೆಳೆಯವ್ರದ್ದು ಒಂದು ಹುಚ್ಚುತನ ಇದೆ ಅವರಲ್ಲಿ, ನಾನು ಸಿನಿಮಾ ಮಾಡಬೇಕು ಅನ್ನೋದು ಅವತ್ತಿಂದಲೂ ಇತ್ತು, ಇವತ್ತು ಪ್ರೂವ್ ಮಾಡ್ಕೋತಾ ಇದ್ದಾರೆ. ಈಗ ಜಾಸ್ತಿ ಹೇಳಲ್ಲ, ಎಷ್ಟೋ ಹೀರೋಗಳಿಗೆ, ಎಷ್ಟೋ ಡೈರೆಕ್ಟರ್ಗಳಿಗೆ ಒಂದು ಫ್ರೈಡೆ 1:30 ಎಷ್ಟೋ ಜನ ಸ್ಟಾರ್ಗಳು ಹುಟ್ಟಿದ್ದಾರೆ, ಎಷ್ಟೋ ಸ್ಟಾರ್ ಡೈರೆಕ್ಟರ್ಗಳು ಹುಟ್ಟಿದ್ದಾರೆ. ಆ ದಿನಗಳು ನೀವಿಬ್ಬರಿಗೂ ಸಿಗ್ಲಿ ಆದಷ್ಟು ಬೇಗ ಅಂತ ತಾಯಿ ಮಹೇಶ್ವರಿ ಕೇಳ್ಕೊತೀನಿ. Thank you so much, all the best bro.
Thank you, thank
ಇದು ಜೀವ ಕೊಟ್ಟ ತಾಯಿ ನಮ್ಮ ಗಿರಿಜಮ್ಮ ಆದರೆ ಜೀವನ ಕೊಡ್ತಿರೋ ತಾಯಿ ಸರಸ್ವತಮ್ಮ. ಅವರಿಬ್ಬರ ಆಶೀರ್ವಾದದೊಂದಿಗೆ ನನ್ನ ಮಾತನ್ನ ಶುರು ಮಾಡ್ತಾ ಇದ್ದೀನಿ. ಇದೇನೆಂದರೆ, ಸುಮಾರು ವರ್ಷಗಳಿಂದ ನಾನು ಒಂದು 10 ವರ್ಷದಿಂದ ಅಸಿಸ್ಟೆಂಟ್ ಡೈರೆಕ್ಟರ್ ಆಗಿ, ಅಸೋಸಿಯೇಟ್ ಆಗಿ, ಸುಮಾರು 10 ವರ್ಷ ಅಂದರೆ 10ಕ್ಕೂ ಹೆಚ್ಚು ನಿರ್ದೇಶಕರ ಕೆಳಗಡೆ ಕೆಲಸ ಮಾಡಿ ಈಗ ನಿರ್ದೇಶನ ಮಾಡ್ತಾ ಇದ್ದೀನಿ.
ಏನಂತ ಸಾರಿ, ಫಸ್ಟು ಸಿನಿಮಾ ಸ್ವಲ್ಪ ನರ್ವಸ್ ಆಗ್ತಾ ಇದೆ. ಯಾಕಂದರೆ ಇಷ್ಟು ಇದೊಂದು ಒಂದು 15 ವರ್ಷದ, ಇದು 15 ವರ್ಷ ಅಲ್ಲ, ನಾನು ಚಿಕ್ಕ ವಯಸ್ಸಿಂದ ನನಗೆ ಒಬ್ಬ ಡೈರೆಕ್ಟರ್ ಆಗ್ಬೇಕು ಅನ್ನೋದು ಒಂದು ಕನಸು. ಸೊ ಆ ಕನಸು ಇವತ್ತಿಂದ ಶುರು ಆಗ್ತಾ ಇರೋದಕ್ಕೆ ನನಗೆ ಮಾತುಗಳು ಸ್ವಲ್ಪ ಏರುಪೇರು ಆಗ್ಬೋದು. ಅದಕ್ಕೆ ನೀವೆಲ್ಲ ಕ್ಷಮಿಸ್ತೀರಾ ಅಥವಾ ಕ್ಷಮಿಸಿ ನಮ್ಮನ್ನ ಮುಂದೆ ತಗೊಂಡು ಹೋಗ್ತೀರಾ ಅನ್ನೋ ಒಂದು ನಂಬಿಕೆಯಿಂದ ಈ ಮಾತುಗಳನ್ನ ಮತ್ತೆ ಮುಂದುವರಿಸ್ತಾ ಇದ್ದೀನಿ.
ಸರ್, ನಿಮ್ಮ ಕೆಲಸ ತುಂಬಾ ಮಾತಾಡಿದೆ ಆಲ್ರೆಡಿ, ನೀವು ಹೆದರ್ಕೊಳ್ಳೋ ಅವಶ್ಯಕತೆ ಇಲ್ಲ. ಆರಾಮಾಗಿ ಮಾತಾಡಿ, ಆರಾಮಾಗಿ ಮಾತಾಡಿ.
ಸ್ಮರಣೀಯ ಡಾಕ್ಟರ್ ರಾಜ್ಕುಮಾರ್ ಮತ್ತು ಪುನೀತ್ ರಾಜ್ಕುಮಾರ್ ಅವ್ರನ್ನ ಸ್ಮರಿಸುತ್ತಾ ಪ್ರತ್ಯಕ್ಷವಾಗಿ ಮತ್ತು ಪರೋಕ್ಷವಾಗಿ ನನ್ನ ಕಲಿಕೆಗೆ ಕಾರಣರಾದ ನನ್ನ ಎಲ್ಲ ಗುರುಗಳು, 10 ನಿರ್ದೇಶಕರು ಮತ್ತು ನಾನು ನೋಡಿದಂಥ ಸಿನಿಮಾದ ನಿರ್ದೇಶಕರು ಎಲ್ಲರಿಗೂ ನನ್ನ ವಂದನೆಗಳನ್ನು ಸಲ್ಲಿಸುತ್ತಾ, ಇಲ್ಲಿ ನೆರೆದಿರುವಂಥ ಪತ್ರಿಕಾ ಮಿತ್ರರು, ಮಾಧ್ಯಮ ಮಿತ್ರರು ಹಾಗೂ ಮತ್ತು ಗಣ್ಯರಾದ Umapathi sir, Deepu sir, Chethu sir, Mahesh sir ಮತ್ತು ನಮ್ಮ ಗೌಸ್ ಸರ್, ಇವರೆಲ್ಲರಿಗೂ ನನ್ನ ರೇವಣ್ಣ ಸರ್, ಎಲ್ಲರಿಗೂ ನನ್ನ ಒಂದು ಅನಂತ ಅನಂತ ಧನ್ಯವಾದಗಳನ್ನ ಅರ್ಪಿಸುತ್ತಾ ನನ್ನ ಒಂದು ಕಿರು ಪರಿಚಯ ಮಾಡ್ಕೊತಾ ಇದ್ದೀನಿ. ಒಡನಾಟ ಒಡದಾಟ ಎರಡೂ ಕೂಡ ಸಿನಿಮಾ ಒಳ್ಳೆ ಔಟ್ಪುಟ್ ತಗೊಳ್ಳೋದಕ್ಕೆ ಇರುತ್ತೆ. ಸೊ ಇವರು ನಮ್ಮ ಬಾಂಡಿಂಗಲ್ಲಿ ತುಂಬ ಅಂದರೆ ಒಂದು ಆ್ಯಕ್ಷನ್ ಕಲ್ತಿದ್ದಾರೆ, ಸ್ಯಾಂಡಲ್ವುಡ್ ಅಕಾಡೆಮಿಯಲ್ಲಿ ಒಂದು ಆ್ಯಕ್ಷನ್ ಕಲ್ತಿದ್ದಾರೆ, ಮತ್ತು ತಿರ್ಗಾ ಡ್ಯಾನ್ಸ್ ಮೋಹನ್ ಮಾಸ್ಟರ್ ಮತ್ತು ಗೋಕುಲ್ ಮಾಸ್ಟರ್ ಕೆಳಗಡೆ ಡ್ಯಾನ್ಸ್ ಕಲ್ತಿದ್ದಾರೆ. ಇದೆಲ್ಲ ಒಂದು ಪೂರ್ವ ತಯಾರಿಯಿಂದ ನಾವು ಈ ಸಿನಿಮಾನ ಸ್ಟಾರ್ಟ್ ಮಾಡ್ತಾ ಇದೀವಿ. ನಮ್ಮ ಹೀರೋಗೆ ತುಂಬ thank you, ನನಗೆ ನಿರ್ದೇಶನ ಮಾಡೋಕ್ಕೆ ಒಂದು ಅವಕಾಶ ಕೊಟ್ಟಿದ್ದಕ್ಕೆ ಆಗಲಿ, ಮತ್ತು ತಿರ್ಗಾ ನಾವಿಬ್ಬರು ಒಂದು ಬಾಂಡಿಂಗಲ್ಲಿ ಈ ಸಿನಿಮಾನ ಒಳ್ಳೆ ಒಳ್ಳೆ ರೀತಿಯಲ್ಲಿ ತರ್ತೀವಿ ಅಂತ ನಾನು thank you ಹೇಳ್ತೀನಿ.